ಸಬ್ಸಿಗೆ ಸಾಂಬಾರು ಬಸ್ ಸಾಂಬಾರು ರೆಡಿಯಾಗಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ರುಚಿಯಾಗಿರುತ್ತೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. Welcome to my channel Khushi Kannada cooking vlog. ಇವತ್ತು ನಾನು ಸಬ್ಸಿಗೆ ಸೊಪ್ಪಲ್ಲಿ ಬಸ್ಸಾರು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ನಾನು ಎರಡು ಕಟ್ಟಷ್ಟು ಸಬ್ಸಿಗೆ ಸೊಪ್ಪು ತಗೊಂಡಿದ್ದೀನಿ. ಫಸ್ಟು ಒಂದು ಪಾತ್ರೆಗೆ ಒಂದು ಚೊಂಬಿನಷ್ಟು ನೀರು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಪ್ಪು ತೊಗರಿಬೇಳೆ, ಒಂದು ಕಪ್ಪು ಹೆಸ್ರು ಕಾಳು ಹಾಕ್ಕೊಳ್ಳಿ. ಈಗ ಇದಕ್ಕೇ ಎರಡು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ ಬೇಯೋಕ್ಕೆ. ಈಗ ಎರಡು ಕಾಳುಗಳು ಒಂದು ಒಂದು ಕಾಲು ಗಂಟೆ ಚೆನ್ನಾಗಿ ಬೇಯಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ.
ಹೋಗ್ಬಿಡ್ತು. ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ನೀವೇ ಕಾಣ್ತಿದ್ರ.
ಈಗ ನೋಡಿ, ಕಾಳು ಸ್ವಲ್ಪ ಬೆಂದಿದೆ. ಈಗ ಸೊಪ್ಪನ್ನು ತೊಳೆದಿಟ್ಕೊಂಡಿರೋ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ.
ಮಾಡ್ಕೊಂಡಿದ್ರಿ ನೀವು ಬಂದ್ರಿ ಕೂತಿದ್ರಿ ನನ್ನ ರೂಮಲ್ಲಿ ನಾನು ಅದು ಬಿಡಿ, ಇಲ್ಲಿ ಇಲ್ಲಿ ಇಲ್ಲಿದ್ರಿ. ಆಮೇಲೆ ಅದು
ಸಬ್ಸಿಗೆ ಸೊಪ್ಪನ್ನ ಕಾಳು ಜೊತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಈಗ.
ಏನ್ ಕೂಡ್ಲಿ ನಾನು ಆ ಥರ ಎಲ್ಲ ಹೇಳ್ಬಿಟ್ಟೆ. I'm really very sorry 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 very sorry. ಅರೆ ಅಂದ್ರೆ ನಮಸ್ಕಾರ, ಯಾವಾಗ ಬಂದ್ರಿ? ಈಗ ತಾನೇ ಬಂದೆ. ಈಗ ಯಾಕೆ ಇವಳು ಸಾರಿ ಕೇಳ್ತಿದ್ದಾಳೆ? ನೀವ್ ಯಾಕೆ ಮಾಡಿದ್ರು? ನಾನೇನು ಮಾಡಿಲ್ಲ. ಅಲ್ಲಮ್ಮ, ಮನೆಗೆ ಬಂದಿರೋರ್ನ ನಿಲ್ಲಿಸ್ಕೊಂಡ್ ಮಾತಾಡ್ಸ್ತಿದ್ಯಲ್ಲ, ಕುತ್ಕೊಂಡು ಹೇಳು. ನಾನು ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಈಗೆಲ್ಲ ಸೊಪ್ಪು ಮತ್ತು ಕಾಳು ಬೇಯೋಕ್ಕೆ ಬಿಡಬೇಕು.
ಇಷ್ಟೊತ್ತಿಂದ ಇದ್ರು, ಇನ್ನೊಂದು ಐದು ನಿಮಿಷ ಹೋಗ್ಬರ್ತೀನಿ ಅಂತ ಹೊರಟ್ರು.
ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸೋಣ. ಅಷ್ಟರಲ್ಲಿ ಒಂದು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಳ್ಳೋಣ.
ಸರಿ ಅಳಿಯಂದ್ರೆ.
ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಫೋನ್ ಮಾಡಿ ಬೇರೆ ಎಲ್ಲಾದರೂ ಅವ್ರನ್ನ ಮೀಟ್ ಮಾಡೋದು.
ಈಗ ನೆಕ್ಸ್ಟು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕಾಯಿ, ಒಂದು
ಸಿಸ್ಟರ್, ಕರೆಕ್ಟ್ ಟೈಮಿಗೆ ಚೆಕ್ ಕೊಟ್ಟು ಬಂದೆ,
ಅರ್ಧ ಈರುಳ್ಳಿ, ಅರ್ಧ ಹಸಿ ಈರುಳ್ಳಿ, ಒಂದು ಫುಲ್ಲು
What is this?
ಹಸಿ ಬೆಳ್ಳುಳ್ಳಿ,
This is not at all fair.
ಒಂದು ಐದರಿಂದ ಆರು ಮೆಣಸುಕಾಳು,
I hate this bloody system.
ಕೊತ್ತಂಬರಿ ಸೊಪ್ಪು.
ಹುರ್ಕೊಳ್ಳೋದು ಹುರ್ಕೊಳ್ತೀಯಪ್ಪ, ಯಾಕೆ ಹುರ್ಕೋತೀಯ ಅಂತ ಹೇಳಿ ಹುರ್ಕೊಳ್ಳೋ, ನಮಗೊಂದು ಕ್ಲಾರಿಟಿ ಸಿಗುತ್ತೆ. ಇದಕ್ಕೆ
ಈಗ ಇದಕ್ಕೆ ಹುರಿದಿರೋಂತಹ ಈರುಳ್ಳಿ, ಒಂದು ಈರುಳ್ಳಿ, ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ.
ರಾಜರು ಆದ್ರೆ ಈಗ ಬೆಗ್ಗರ್ಸ್ ಆಗಿದ್ದೀವಿ,
ಸ್ವಲ್ಪ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ, ಒಂದು ಪಿತ್ತದಷ್ಟು, ಒಂದು ಒಂದು ಟೀ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ.
ನಾವು ಕೇಳ ಹಾಗೆ ಭೂಮಿಕಾ ಟ್ರೈನ್ ಮಾಡಿಟ್ಟು ಹೋಗಿದ್ದಾಳೆ.
ಇಲ್ಲಿ ನೋಡಿ, ಇದು ಸೊಪ್ಪು, ಕಾಳು ಮತ್ತು ಟೊಮೊಟೊ ಬೆಂದಿದೆ. ಹೀಗೆ ಇದನ್ನು ಒಂದು ಪಾ ಪ್ಲೇಟಿಗೆ ತೆಗ್ಕೊಳ್ಳೋಣ.
ನೋ, ನೀನ್ ಈ ತರ ಸೈಲೆಂಟ್ ಆಗಿ ಕೂತಿದ್ರೆ ಏನು ಆಗಲ್ಲ mom. Mom please mom, do something. ಏನಾದ್ರೂ ಮಾಡಿ ಮನೆ ವಾಪಸ್ ತಗೋ.
ಸೊಪ್ಪು ಎರಡು ಟೊಮೊಟೊ ಜೊತೆ ಒಂದು ಸೌಟಷ್ಟು ಸೊಪ್ಪನ್ನ ತೊಗೊಂಡಿದ್ದೀನಿ.
ಒಂದು ಚಿಲ್ಲರೆ ಕಾಸು ಬೇಕು ಅಂತಂದ್ರೆ ಲೈಫ್ ಹೇಗಾಗಿದೆ ಗೊತ್ತಾ?
ಈಗ ನೋಡಿ, ಇದು ಫಸ್ಟ್ ಒಂದು ಸತಿ ಡ್ರೈ ಬರೀ ಕಾಯಲ್ಲಿ ಮಿಕ್ಸಿಯಲ್ಲಿ ಆಡಿಸಿದ್ದೀನಿ. ನೆಕ್ಸ್ಟ್ ಈಗ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಟೊಮೊಟೊ ಹಣ್ಣು ಮತ್ತು ಸೊಪ್ಪು ಕಾಳನ್ನು ಹಾಕೊಳ್ಳೋಣ.
ಸಫೋಕೇಟ್ ಆಗ್ತಿದೆ ನನಗೆ. ಅಳಿಮಯ್ಯ, ನಿನಗೆ ಮಾತ್ರ ಅಲ್ಲ ಕಣೋ, ನಮ್ಮೆಲ್ರಿಗೂ ಉಸಿರು ಕಟ್ಟದಂಗೆ ಆಗ್ತಾ ಇದೆ. ಅದರಲ್ಲೂ ನಿನ್ನ ಅಮ್ಮನಿಗೆ ಜಾಸ್ತಿನೇ ಫೀಲ್ ಆಗ್ತಾ ಇದೆ. ನಿನ್ನ ಅತ್ತಿಗೆ ಅನ್ಸ್ಕೊಂಡವಳು ಮಲ್ಲಿ ಕೈಲಿ ನಿನ್ನ ಅಮ್ಮಗೆ ಚೆಕ್ ಕೊಡ್ಸಿದಾಳೆ. ನಿನ್ನ ಅಮ್ಮನ ಟ್ರೀಟ್ಮೆಂಟ್ ಮಾಡ್ಬಿಡ್ತಾಳೆ ಕಣೋ.
ಈಗ ಈ ಸೈಡು ಉಳಿದಿರೋ ಸೊಪ್ಪು ಕಾಳು ಬೇಯ್ತಾಯಿದೆ. ಈಗ ಇದನ್ನು ಸೋಸ್ಕೊಳ್ಳೋಣ.
ನಾನು ನೀನು ಮದುವೆ ಯಾವ ಲೆಕ್ಕ ಕಣೋ ಅಳಿಮಯ್ಯ.
ನೀರು ಸಪ್ರೇಟು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಳ್ಳೋಣ.
ಮಾಮ್ ಮಾತಾಡು. ಇದೆಲ್ಲ ನೋಡ್ತಿದ್ರೆ ನಿನಗೆ ಹರ್ಟ್ ಆಗ್ತಿದೆ.
ಈಗ ಇದಾಯಿತು.
ಈ ಥರ ಯಾಕಲ್ಲ ಮಾಮ್ ನಿನಗೆ?
ನೆಕ್ಸ್ಟ್ ಮಸಾಲೆನೂ ರುಬ್ಕೊಂಡಿದ್ದೀನಿ.
ಆಗ್ತಿದೆ.
ಈಗ ಸೊಪ್ಪು ಕಾಳನ್ನು ನೀರು ಸೋಸ್ಕೊಂಡಿದ್ದೀನಿ.
ಆದ್ರೆ ಏನ್ ಮಾಡೋದು,
ಈಗ ಅದೇ ಪಾತ್ರೆಗೆ
ನಾನು ಈಗ ಏನೂ ಮಾಡೋ ಪರಿಸ್ಥಿತಿಯಲ್ಲಿಲ್ಲ. ನೋಡೋಣ, ಆ ಭೂಮಿಕಾ ಇನ್ನು ಎಷ್ಟು ದಿನ ಆಟ ಆಡ್ತಾಳೆ ಅಂತ.
ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ,
ನನ್ನ ಲೈಫಲ್ಲಿ ಎಂತೆಂಥವ್ರನ್ನೆಲ್ಲ ನೋಡ್ಬಿಟ್ಟಿದ್ದೀನಿ.
ಜೀರಿಗೆ, ಕರಿಬೇವು,
ಅವ್ರ ಮುಂದೆ
ಎರಡು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಳ್ಳಿ.
ಇವ್ರು ಯಾವ ಲೆಕ್ಕ? ಇಂಥದ್ದೆಲ್ಲ ನನ್ನ ಲೈಫಲ್ಲಿ ಫೇಸ್ ಮಾಡೇ ಇಲ್ಲಿ ತನಕ ಬಂದಿರೋದು.
ಈಗ
ಅವ್ಳು ಏನು ಬೇಕೋ ಮಾಡಲಿ,
ಒಂದು ಐದು ನಿಮಿಷ ಒಗ್ಗರಣೆ
ನಾನು ಏನು ಮಾಡಬೇಕೋ ಅದನ್ನು ಮಾಡ್ತೀನಿ.
ಆದಮೇಲೆ ರುಬ್ಬಿರೋಂತಹ ಸೊಪ್ಪು ಕಾಳು ಮತ್ತು ಕಾಯಿ ಮಸಾಲೆಯನ್ನು ಹಾಕ್ಕೊಳ್ಳಿ. ಈಗಿದು ಖಾರ ಒಂದು ಐದು ನಿಮಿಷ ಕುದಿಬೇಕು.
ಅಳಿಯಂದ್ರೆ ಏನಾದರೂ ಪಾರ್ಥ ಅಪೇಕ್ಷಾ ಬಗ್ಗೆ ಮಾತಾಡೋಕೆ ಕರ್ಸಿದಾರ?
ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಅದೇ ಜಾರಿಗೆ ಮಸಾಲೆಗೆ ಇನ್ನೊಂದು ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಸೊಪ್ಪು ಕಾಳು ನೀರನ್ನೇ ಹಾಕ್ಕೊಂಡು ಹಾಕೊಳ್ಳೋಣ.
ಅಳಿಯಂದ್ರೆ ವಿಷಯ ಅದೇ ಅಂತ ಹೇಳಿ. ಏನು ಅಂತ ಹೇಳೋದು, ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಡ್ತೀನಲ್ಲ.
ಈಗ ನೋಡಿ,
ಅಳಿಯಂದ್ರೆ
ಈಗ ಒಂದು ಐದು ನಿಮಿಷ ಇದು ಚೆನ್ನಾಗಿ ಕುದೀಲಿ.
ಏನೋ ಅರ್ಜೆಂಟಾಗಿ ಬರೋಕ್ಕೆ ಹೇಳಿದ್ರಿ, ಏನು ವಿಷಯ?
ಈಗ ಇದಕ್ಕೆ ಇನ್ನೊಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಸಾರಿಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ.
ಏನಾಯ್ತು ಅಳಿಯಂದ್ರೆ, ಏನಾದರೂ ಪ್ರಾಬ್ಲಮ್ಮಾ?
ಈಗ ಇದನ್ನು ಕುದಿಯೋಕೆ ಬಿಟ್ಟು ಈಗ ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ಏನು ವಿಷಯ ಅಳಿಯಂದ್ರೆ? ಭೂಮಿಕಾ ಅವರು ಆಶಾರಕ್ಕೆ ಮನೆಗೆ ಹೋಗ್ತಾರೆ, ನೀವು ಕರ್ಕೊಂಡು ಹೋಗ್ತೀರಿ ಅಂದಾಗ ಅದರಲ್ಲಿ
ನೋಡಿ, ಇಷ್ಟು ಸಾಂಬಾರು ಈಗ ಕುದಿಬೇಕು. ಈ ಕಡೆ ಮತ್ತೆ ಬಾಣಲಿಗೆ ಒಂದು ಎರಡರಿಂದ ಮೂರು ಡ್ರಾಪ್ಸ್ ಅಷ್ಟು ಎಣ್ಣೆ ಹಾಕ್ಕೊಂಡು,
ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ ಅಂತ
ಈಗ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ,
ಓಹೋ, ಇದ ವಿಷಯ ನಾನು ಏನೋ ಅಂದ್ಕೊಂಡಿದ್ದೆ.
ಏನಪ್ಪ ಹೀಗೆ ಕೇಳ್ತಾ ಇದ್ದಾಳೆ, ವಿಚಿತ್ರ ಅಂತ ನಿಮ್ಗೆ ಅನ್ನಿಸ್ಬೋದು.
ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ
ನಂದೊಂದು ರಿಕ್ವೆಸ್ಟ್ ನಿಮ್ಮ ಈ ಆಷಾಢ ಶಾಸ್ತ್ರ ಸಂಪ್ರದಾಯ ಇದನ್ನೆಲ್ಲ ಬಿಟ್ಟು ಹೇಗಾದ್ರೂ ಮಾಡಿ ಭೂಮಿಕಾ ಅವ್ರನ್ನ ಮನೆ ಕಳಿಸ್ಕೊಡಿ.
ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ.
ಸಿ, ಎಲ್ಲ ರೂಲ್ಸ್ಗೂ ಒಂದು ಎಕ್ಸೆಪ್ಷನ್ ಇರೋ ಥರ ಎಲ್ಲ ಶಾಸ್ತ್ರಕ್ಕೂ ಒಂದು ಅನುಕೂಲ ಶಾಸ್ತ್ರ ಅಂತ ಇರಲ್ವಾ?
ನೋಡಿ, ಈ ಕಡೆಯೂ ಸಾಂಬಾರು ಕುದಿಯತ್ತಿದೆ. ಈರುಳ್ಳಿ ಒಂದೆರಡು ಈರುಳ್ಳಿ ಸಣ್ಣ ಕಟ್ ಮಾಡಿಟ್ಕೊಂಡು ಹಾಕೋತಾಯಿದ್ದೀನಿ.
ನನಗೋಸ್ಕರ ಅವಳಿಲ್ಲದೆ ನನ್ನ ಮನಸ್ಸು ಮನೆಯೆಲ್ಲ ಎಲ್ಲೋ ಥರ ಕಾಣುತ್ತೆ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸೊಪ್ಪಿಗೆ ಉಪ್ಪು ಹಾಕಿಲ್ಲ, ಈಗಲೇ ಹಾಕ್ತಾಯಿದ್ದೀನಿ.
ಪ್ಲೀಸ್ ಏನಾದ್ರು ಮಾಡಿ ಕಳಿಸ್ಕೊಡಿ ಅವ್ರನ್ನ.
ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅಳಿಯಂದ್ರೆ, ನಾನು ಮದುವೆ ಆದ ಹೊಸದ್ರಲ್ಲಿ ನಿಮ್ಮತ್ತೆ ಊರ್ಗೋದ್ರೆ ಸಾಕು ಅಂತ ಕಾಯ್ತಾ ಇದ್ದೆ. ನೀವು ನೋಡಿ ನನ್ನ ಮಗಳನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ.
ಈಗ ಈ ಕಡೆ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ.
ನಿಜವಾಗ್ಲು ಇದು ಕೇಳಿ ಬಹಳ ಖುಷಿ ಆಯ್ತು.
ಸ್ವಲ್ಪ ಉರಿ ಕಮ್ಮಿ ಮಾಡಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ.
ನನಗೆ ಒಂಥರ ಅನ್ಸುತ್ತೆ.
ಈಗ
ಪ್ಲೀಸ್.
ಆಯ್ತು, ನೀವು ಇಷ್ಟೊಂದು ಕೇಳ್ಕೊಂಡಿದ್ದೀರ ಅಂದಮೇಲೆ ಮಾಡ್ಬಿಡೋಣ ಬಿಡಿ.
ಒಂದು ಐದರಿಂದ ಹತ್ತು ನಿಮಿಷ ಉರಿ ಕಡಿಮೆ ಮಾಡಿ ಕುದಿಸ್ಬೇಕು.
Thank you so much.
ಈಗ ಇದಕ್ಕೆ ಸೊಪ್ಪು ಕಾಳನ್ನ ಸೋಸಿಟ್ಕೊಂಡಿರೋದನ್ನ ಹಾಕೋತಾಯಿದ್ದೀನಿ.
ಒಟ್ಟಿನಲ್ಲಿ ನೀವು ನನ್ನ ಮಗಳ ಮೇಲಿಟ್ಟಿರೋ ಪ್ರೀತಿ ನೋಡಿ ಬಹಳ ಖುಷಿ ಆಗ್ತಾ ಇದೆ.
ಈಗ ಇದಕ್ಕೆ ಒಂದು ಕಪ್ಪಷ್ಟು ಕಾಯಿ ತುರಿನ ಹಾಕ್ಕೋತಾಯಿದ್ದೀನಿ.
ನೀವಿಬ್ರು ಗಂಡ ಹೆಂಡತಿ ಯಾವಾಗಲೂ ಹೀಗೆ ಇರಿ.
ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕಡೆ ಸೊಪ್ಪು ಕಾಳು ಆಗಿದೆ, ಈ ಕಡೆ ಸಾಂಬಾರು ಚೆನ್ನಾಗಿ ಒಂದು ಐದು ನಿಮಿಷ ಕಡಿಮೆ ಉರಿಲಿ ಕುದೀತಾ ಇದೆ. ನೋಡಿ, ಸೊಪ್ಪು ಸಬ್ಬಸಿಗೆ ಸೊಪ್ಪಿನ ಸಾಂಬಾರು ಮತ್ತು ಕಾಳು ರೆಡಿಯಾಗಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗೈತೆ. ಮುದ್ದೆಗಂತೂ ಅದ್ಭುತವಾಗಿರುತ್ತೆ. ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಹಾಕಲ್ಲ ಅಂತ ನಾನು ಅನ್ಕೊಂಡೆ. ಎಷ್ಟು ಬೇಗ ಬಂದ್ಬಿಟ್ಟಿದ್ದಾಳೆ.